ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಮತ್ತು ಸಂಚಾರಿ ಪೊಲೀಸ್ ಠಾಣೆ ಇವರ ನೇತೃತ್ವದಲ್ಲಿ ರಸ್ತೆ ಸುರಕ್ಷಾ ಸಪ್ತಾಹ 2025 ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸ್ಪಿ ಕುಶಾಲ್ ಚೌಕ್ಸೆ ಸೇರಿದಂತೆ ಜಿಲ್ಲಾ ಪೊಲೀಸ್ ಹಾಗೂ ಸಂಚಾರಿ ಪೊಲೀಸರು ಬೈಕ್ ರ್ಯಾಲಿ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಪಿ ಕುಶಾಲ್ ಚೌಕ್ಸೆರವರು, ರಸ್ತೆ ನಿಯಮಗಳನ್ನು ಪಾಲಿಸಿ ಮತ್ತು ಅಪಘಾತಗಳನ್ನು ತಡೆಗಟ್ಟುವ ನಿಯಮಗಳ ಬಗ್ಗೆ ತಿಳಿಸಿದರು.
ಯಾವ ಊರು ನೀವು? ಪ್ರತಿದಿನ ಯೂಸ್ ಮಾಡ್ತೀರಾ ಹೆಲ್ಮೆಟ್? ಇದೇ ಥರ ಇಬ್ಬರು ಜನ ಮಾಡ್ತಾರೆ.
ಹಾಗೂ ಹೆಲ್ಮೆಟ್ ಧರಿಸಿ ಚಾಲನೆ ಮಾಡುತ್ತಿದ್ದವರಿಗೆ ಗುಲಾಬಿ ಹೂಗಳನ್ನು ನೀಡಿ ಅಭಿನಂದಿಸಿದರು. ಹೆಲ್ಮೆಟ್ ಅನ್ನು ಧರಿಸದೆ ಇರುವವರಿಗೆ ದಂಡ ಪಾವತಿ ಮಾಡಿಸಿಕೊಂಡು ಉಚಿತ ಹೆಲ್ಮೆಟ್ ಅನ್ನು ನೀಡಿದರು.
500 ಫೈನ್ ಕಟ್ಟಬೇಕು.
ಫೋನ್ ಪೇ.
ಅವ್ರದ್ದು ತಗೊಳ್ಳಿ. ಎಲ್ಲ ಈ ಥರ ಅವೆಲ್ಲ ಫೈನ್ ತಗೊಳ್ಳಿ. ಬನ್ನಿ.
ಪ್ರತಿದಿನ ಹಿಂಗೆ ಹೆಲ್ಮೆಟ್ ಕೊಡಲ್ಲ. ಹಾಂ, ಅವೇರ್ನೆಸ್ ಇದೆ, ಅದಕ್ಕೆ ಫೈನ್ ಹಾಕ್ತಾರೆ.
ಪ್ರತಿ ವರ್ಷ ಜನವರಿ ತಿಂಗಳನ್ನು ರಸ್ತೆ ಸುರಕ್ಷತಾ ಸಪ್ತಾಹ ಮಾಹೆಯಾಗಿ ಆಚರಣೆ ಮಾಡೋದ್ರಿಂದ, ಆಚರಣೆ ಮಾಡುವ ಅವರಿಂದನೇ ಆ್ಯಕ್ಚುಲಿ ಹೆಚ್ಚು ಅವರಿಂದಲೇ ಸಾರ್ವಜನಿಕರಲ್ಲಿ ಅವೇರ್ನೆಸ್ ಮೂಡುವ
ಈ ಕಾರ್ಯಕ್ರಮದಲ್ಲಿ ಎಸ್ಪಿ ಕುಶಾಲ್ ಚೌಕ್ಸೆ, ASP Raj Imam Kasim, DYSP S Shivakumar, PSI SR Manjula ಮತ್ತು ಇತರೆ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಯಾರು ಹೆಲ್ಮೆಟ್ ಹಾಕಲ್ಲ ಅವ್ರಿಗೆ ಫಸ್ಟ್ ಫೈನ್ ಹಾಕ್ತಾ ಇದೀವಿ, ಆಮೇಲೆ ಅವ್ರಿಗೆ ಹೆಲ್ಮೆಟ್ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಸೊ ಆ ವಿಚಾರ ಬಗ್ಗೆ ನಮಗೆ ಈಗ ಇಬ್ರು ಜನ ಸ್ಪಾನ್ಸರ್ಸ್ ನಮ್ಮ ಜೊತೆಗೆ ಇದ್ದಾರೆ. ಅವರು ಸ್ಪಾನ್ಸರ್ ಮಾಡಿದ್ದಾರೆ ಹೆಲ್ಮೆಟ್ಸ್. ಮತ್ತೆ ಇನ್ನೊಬ್ರು ಜನ ಬಂದಿಲ್ಲ. ಟೋಟಲ್ ನಾಲ್ಕು ಜನ ನಮಗೆ ಈಗ ಹೆಲ್ಮೆಟ್ಸ್ ಪಬ್ಲಿಕ್ ಈ ಥರ ರೋಡ್ ಸೇಫ್ಟಿ ಮಂತಲ್ಲಿ ಕೊಡೋಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ. ಸೊ ನಮ್ಮ ಸೈಡಿಂದ ಅವರೆಲ್ಲರಿಗೆ ಅಭಿನಂದನೆಗಳು. ಅವರು ಎಲ್ಲರೂ ಈ ಥರ ಅವರದು ಪಬ್ಲಿಕಲ್ಲಿ ರೆಸ್ಪಾನ್ಸಿಬಿಲಿಟಿ ತಗೊಂಡು ಈ ಥರ ಪೊಲೀಸ್ ತರ ಕೊಡಿ, ಕೈ ಜೋಡಿಸಿ ಈ ಥರ ಹೆಲ್ಪ್ ಮಾಡ್ತಾ ಇದ್ದಾರೆ. ನಮಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ರೋಡ್ ಸೇಫ್ಟಿ ಮಂತಲ್ಲಿ ಈ ಥರದ್ದು ಪ್ರೋಗ್ರಾಮ್ಸ್ ಆಗುತ್ತೆ. ಸೊ ಎಲ್ಲರಿಗೆ ಸ್ವಲ್ಪ ಹೆಚ್ಚಾಗಿ ಅವೇರ್ನೆಸ್ ಆಗುತ್ತೆ ಈ ವಿಚಾರ ಬಗ್ಗೆ. ಸೊ ಅದೇ ರೀತಿಯ ನಾವು ಟ್ರೈ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮ ಸ್ಪಾನ್ಸರ್ಸ್ ಅಲ್ಲಿ ಹರೀಶ್ ಮತ್ತೆ ಪವ್ನೀತ್, ಮಂಚನ್ಬೇಲೆ ಮಧು ಮತ್ತೆ ವೆಂಕಟ್, ನಾಲ್ಕು ಜನ ನಮಗೆ ಹೆಲ್ಮೆಟ್ಸ್ ಸ್ಪಾನ್ಸರ್ ಮಾಡಿ ಪೊಲೀಸ್ಗೆ ಸಹಕಾರ ಕೊಟ್ಟಿದ್ದಾರೆ. ಸೊ ಅವರಿಗೆ ಕೂಡ ನಾವು ಈಗ ಸನ್ಮಾನ ಮಾಡ್ತೀವಿ.
ರಸ್ತೆ ಸಾಪ್ತಾಹಿಕದಲ್ಲಿ ಹೆಲ್ಮೆಟ್ ದಂಡ ವಿಧಿಸುವ ಮುಖಾಂತರವಾಗಿ ಹೆಲ್ಮೆಟ್ ಕೊಟ್ಟು ಅವೇರ್ನೆಸ್ ಮಾಡಿ ಹೇಗೆ ಅನಿಸ್ತಿದೆ?
ನೋಡಿ, ಈಗ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಈ ಮಂತ್ ನಾವು ರೋಡ್ ಸೇಫ್ಟಿ ಮಂತ್ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಅದೇ ವಿಚಾರ ಬಗ್ಗೆ ನಾವು ಈಗ ಇವತ್ತು ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ಟ್ರಾಫಿಕ್ ರೂಲ್ಸ್ ಇಂಪ್ಲಿಮೆಂಟೇಷನ್ ಬಗ್ಗೆ, ಹೆಲ್ಮೆಟ್ ವಿಚಾರ ಬಗ್ಗೆ ಎಸ್ಪೆಷಲಿ ಸ್ಪಾನ್ಸರ್ಸ್ ಇಂದ ನಮಗೆ ಹೆಲ್ಮೆಟ್ಸ್ ವಗೇರ ಕೂಡ ಸಿಕ್ಕಿದೆ. ಅವರು ಸ್ವಂತ ನಮಗೆ ಈ ತರ ಕಾಂಟ್ಯಾಕ್ಟ್ ಮಾಡಿ, ಈ ತರ ಟ್ರಾಫಿಕ್ ರೂಲ್ಸ್ ಬಗ್ಗೆ, ಈ ತರ ಪಬ್ಲಿಕ್ ಇಂದ ಕೂಡ ರೆಸ್ಪಾನ್ಸಿಬಿಲಿಟಿ ಇದೆ, ಈ ತರ ನಮಗೆ ಸಹಾಯ ಮಾಡಿ ಸಹಕಾರ ಕೊಟ್ಟಿದ್ದಾರೆ. ಸೊ ನಾವು ಬೇಸಿಕ್ಲಿ ಏನಾಗುತ್ತೆ, ನಾವು ಮೊದಲೇ ಕೂಡ ಪ್ರತಿ ವರ್ಷ ರೋಡ್ ಸೇಫ್ಟಿ ಮಂತ್ ಆಗ್ತಾ ಇದೆ. ಪ್ರತಿ ವರ್ಷ ರೋಡ್ ಸೇಫ್ಟಿ ಮಂತ್ ಅಲ್ಲಿ ಹೆಲ್ಮೆಟ್ ವಗೇರ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಸುಮಾರು ಟೈಮ್ಸ್ ಏನಿದೆಯಾ, ಫ್ರೀ ಹೆಲ್ಮೆಟ್ ಕೊಟ್ಟಿದ್ದಾರೆ. ಸೊ ಜನ ಏನಿದೆ, ಅದನ್ನು ತಗೊಂಡು ಮನೆಯಲ್ಲಿ ಮತ್ತೆ ಹಾಕಿ ಅದನ್ನು ಯೂಸ್ ಮಾಡ್ತಾ ಇಲ್ಲ. ಸೊ ಆ ವಿಚಾರ ಬಗ್ಗೆ ನಾವು ಫಸ್ಟ್ ಸ್ಟಾಪ್ ಮಾಡಿಕೊಂಡು ಫೈನ್ ಹಾಕ್ತಾ ಇದ್ದೀವಿ, ಆಮೇಲೆ ಕೊಡ್ತಾ ಇದ್ದೀವಿ. ಸೊ ಅವರಿಗೆ ಕೂಡ ಸ್ವಲ್ಪ ಎಚ್ಚರಿಕೆ ಆಗುತ್ತೆ, ಮತ್ತೆ ನೆಕ್ಸ್ಟ್ ಟೈಮ್ ಇಂದ ಅದನ್ನು ಹೆಲ್ಮೆಟ್ಗೆ ಕೂಡ ಸರಿಯಾಗಿ ತರ ಯೂಸ್ ಮಾಡ್ತಾರೆ. ಸೊ ಅದನ್ನು ನಾವು ಒಂದು ಒಳ್ಳೆಯದು ಇಂಟೆನ್ಷನ್ ಇಂದ ಈ ತರ ಮಾಡ್ತಾ ಇದೀವಿ. ಸೊ ನಮ್ಗೆ ಈ ತರ ನಂಬಿಕೆ ಇದೆ ಕಿ ಈ ತರ ಟ್ರಾಫಿಕ್ ರೂಲ್ಸ್ ಸ್ವಲ್ಪ ಹೆಚ್ಚಾಗಿ ಸಂಖ್ಯೆಯಲ್ಲಿ ಎಲ್ಲರೂ ಫಾಲೋ ಮಾಡ್ತಾರೆ. ಸೊ ನೆಕ್ಸ್ಟ್ ಟೈಮ್ ಇಂದ ನಮ್ಮಲ್ಲಿ ಆಕ್ಸಿಡೆಂಟ್ ಸ್ವಲ್ಪ ಕಡಿಮೆ ಆಗುತ್ತೆ. ರೀಸೆಂಟ್ ಆಗಿ 3-4 ತಿಂಗಳಿಂದ ಯಂಗ್ಸ್ಟರ್ಸ್ದು ಆಕ್ಸಿಡೆಂಟ್ಸ್ ವಗೇರ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಯಂಗ್ಸ್ಟರ್ಸ್ದು ಕೂಡ ರೆಸ್ಪಾನ್ಸಿಬಿಲಿಟಿ ಇದೆ, ಎಲ್ಲ ಟ್ರಾಫಿಕ್ ರೂಲ್ಸ್ ವಗೇರ ಫಾಲೋ ಮಾಡಬೇಕು. ಅದೇ ವಿಚಾರ ಬಗ್ಗೆ ಕೂಡ ನಾವು ಎಲ್ಲರೂ ನಮ್ಮ ಟ್ರಾಫಿಕ್ ಪೊಲೀಸ್, ಎಲ್ಲ ಡಿಸ್ಟ್ರಿಕ್ಟ್ ಆಫೀಸರ್ಸ್, ಎಲ್ಲ ಕಡೆ ಎಲ್ಲ ತಾಲೂಕಲ್ಲಿ ನಡ್ತಾ ಇದೆ ಈ ಪ್ರೋಗ್ರಾಮ್. ಸೊ ಎಲ್ಲರೂ ಈ ವಿಚಾರ ಬಗ್ಗೆ ಕ್ರಮ ತಗೊಳ್ತಾ ಇದ್ದಾರೆ, ರೆಗ್ಯುಲರ್ ಆಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಸರ್, ಹೆಲ್ಮೆಟ್ ಧರಿಸೋದ್ರಿಂದ ಆಗುವಂತ ಅನಾಹುತಗಳು ನೇರ ಯಾವ ರೀತಿ ತಪ್ಪಿಸಬಹುದು ಅಂತ ಏನ್ ಹೇಳ್ತೀರಾ ವಿಚಾರವಾಗಿ?
ನೋಡಿ, ದ್ವಿಚಕ್ರ ವಾಹನಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ ಯೂಸ್ ಮಾಡಬೇಕು. ಹೆಲ್ಮೆಟ್ ಯೂಸ್ ಮಾಡ್ತಾ ಇಲ್ಲ, ಅದೇ ಕಾರಣ ಬಗ್ಗೆ ಫೆಟಲ್ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ.
Dangerous.
Head injuries ಕಾರಣ ಬಗ್ಗೆ ಫೆಟಲ್ ಕ್ಯಾಶುಯಾಲಿಟಿ ಜಾಸ್ತಿ ಆಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ, ಎಷ್ಟು ಕೇಸಸ್ ನಾವು ಪರಿಶೀಲನೆ ಮಾಡಿದೀವಿ. ಸುಮಾರು ಕೇಸಸ್ ಅಲ್ಲಿ ಈ ತರ ಇದೆ ಕಿ ಬೈ ಚಾನ್ಸ್ ಅವರು ಹೆಲ್ಮೆಟ್ ಹಾಕಿದ್ದಾರೆ, ಸೊ ಅಟ್ ಲೀಸ್ಟ್ ಅವರಿಗೆ ಬೇರೆ ಮೈನರ್ ಇಂಜರೀಸ್ ಆಗುತ್ತೆ. ಈ ತರ ಮೇಜರ್ ಇಂಜರೀಸ್ ಆಗಿ ಫೆಟಲ್ ಆಗಲ್ಲ. ಬಟ್ ಈಗ ಹೆಲ್ಮೆಟ್ ಯೂಸ್ ಮಾಡ್ತಾ ಇದ್ದಾರೆ, ಸೊ ಡೆಫಿನೆಟ್ಲಿ ಅದು ಕಡಿಮೆ ಆಗುತ್ತೆ.
ಸರ್, ಹೆಲ್ಮೆಟ್ ಧರಿಸದೇ ಇರೋರಿಗೆ Traffic rules ಪ್ರಕಾರವಾಗಿ ಎಷ್ಟು
They spend lakhs on bike. They spend lakhs on bikes. Helmet is very
ಎಷ್ಟು ದಂಡ ವಿಧಿಸ್ತಾ ಇದೆ ಸರ್? ಫೈನ್ ಎಷ್ಟು?
ಫೈನ್ ನೋಡಿ, ಫೈನ್ ಬೇರೆ ಬೇರೆ ಅಫೆನ್ಸಸ್ ಬೇರೆ ಬೇರೆ ತರ ಇದೆ. 500 ಫೈನ್ ಹಾಕ್ತಾ ಇದೀವಿ ನಾವು. ಬೇರೆ ಬೇರೆ ಅಫೆನ್ಸಸ್ IMV act ಪ್ರಕಾರ ಬೇರೆ ಬೇರೆ ಫೈನ್ಸ್ ಇದೆ. ನಮ್ಮ ಇಂಟೆನ್ಷನ್ ಏನಿದೆ ಬೇಸಿಕ್ಲಿ, ನೋಡಿ, ಈಗ ಬೈಕ್ಸ್ ವ್ಯಾಲ್ಯೂ ಎಷ್ಟು ದೊಡ್ಡದು ಆಗಿದೆ. ಇದು ಮಿನಿಮಮ್ 1 ಲ್ಯಾಕ್ದು ಬೈಕ್ ಬರ್ತಾ ಇದೆ, ಒಂದು ಬೈಕ್ ತಗೊಳ್ತಾ ಇದ್ದಾರೆ. ಸೊ ಒಂದೊಂದು ಲಕ್ಷದು ಬೈಕ್ ಇದೆ, ಅದನ್ನು ಯೂಸ್ ಮಾಡ್ತಾ ಇದ್ದಾರೆ, ಬಟ್ ಹೆಲ್ಮೆಟ್ ಯೂಸ್ ಮಾಡ್ತಾ ಇಲ್ಲ. ಹೆಲ್ಮೆಟ್ ಎಷ್ಟು ಇದೆ? ಓನ್ಲಿ ₹1000, 1500 ಅಲ್ಲಿ ಚೆನ್ನಾಗಿ ISI marked helmet ಸಿಗುತ್ತೆ, ಅದನ್ನು ಯೂಸ್ ಮಾಡ್ತಾ ಇಲ್ಲ. ಸೊ ಆ ವಿಚಾರ ಬಗ್ಗೆ ನಾವು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಎಷ್ಟು ಹೆಲ್ಮೆಟ್ಗಳನ್ನು ಕೊಟ್ಟಿದ್ದೀವಿ?
ಅರೌಂಡ್ 130 ಹೆಲ್ಮೆಟ್ಸ್ ನಮ್ಗೆ ಸಿಕ್ಕಿದೆ. ಇದನ್ನು ಕೂಡ ನಾವು ಬೇರೆ ಜನ ಜೊತೆ ಕೂಡ ನಾವು ಮಾತಾಡ್ಕೊಂಡು, ನಮ್ಮ ಆಫೀಸರ್ಸ್ ಜೊತೆ ಕೂಡ ನಾವು ಟ್ರೈ ಮಾಡ್ತಾ ಇದೀವಿ. ಎಕ್ಸ್ಟ್ರಾ ಹೆಲ್ಮೆಟ್ಸ್ ಕೂಡ ಸಿಗುತ್ತೆ, ಅದನ್ನು ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ.
helmet ಪೊಲೀಸರು ಇದಾರೆ ಅಂತ ಹಾಕೋದು ಬೇಡ.
sir, ಎಷ್ಟು ಜನ ಸತ್ತಿದ್ದಾರೆ ಹೆಲ್ಮೆಟ್ ವಿತೌಟ್ ಹೆಲ್ಮೆಟ್ ರೈಡಿಂಗ್ ಅಲ್ಲಿ ಒನ್ ಇಯರ್ ಅಲ್ಲಿ, ಲಾಸ್ಟ್ ಇಯರ್?
ನೋಡಿ, ಅದು ಅಂಕಿ ಅಂಕಾಂಶ್ ಸ್ಟ್ಯಾಟಿಸ್ಟಿಕ್ಸ್ ಈಗ ನನ್ನ ಹತ್ರ ಅರೌಂಡ್ ನಮ್ ಡಿಸ್ಟಿಕ್ ಅಲ್ಲಿ 280 ಫೆಟಲ್ ಆಕ್ಸಿಡೆಂಟ್ಸ್ ಆಗಿದೆ.
282 fatal accidents ಆಗಿದೆ.
ಸೊ ಅದನ್ನು ಎಲ್ಲ ಸೇರಿ ಫೋರ್ ವೀಲರ್ ಮತ್ತೆ ಟೂ ವೀಲರ್ದು ಇದೆ. ಸೊ ಲಾಸ್ಟ್ ಇಯರ್ ಇಂದ ಸ್ವಲ್ಪ ಕಡಿಮೆ ಆಗಿದೆ, ಅರೌಂಡ್ 10% ಕಡಿಮೆ ಆಗಿದೆ. ಲಾಸ್ಟ್ ಟು ಲಾಸ್ಟ್ ಇಯರ್ ಇಂದ 23 ಇಂದ 24 ಅಲ್ಲಿ 10% ಸ್ವಲ್ಪ ಕಡಿಮೆ ಆಗಿದೆ. ಆ ವಿಚಾರ ಬಗ್ಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಕಿ 2025 ಅಲ್ಲಿ ಅದನ್ನು ಹೆಚ್ಚಾಗಿ ಸಂಖ್ಯೆಯಲ್ಲಿ ಮಿನಿಮೈಸ್ ಮಾಡಬೇಕು. ಮಿನಿಮಮ್ ನಾವು ಟ್ರೈ ಮಾಡ್ತಾ ಇದ್ದೀವಿ ಕಿ 30 to 40% reduction ಆಗಬೇಕು ನಮ್ಮಲ್ಲಿ ಆಕ್ಸಿಡೆಂಟ್ಸ್.
100ಕ್ಕೆ 30% ಅಪ್ರಾಪ್ತರೇ ವಾಹನ ಚಲಾಯಿಸ್ತಾ ಇದ್ದಾರೆ. ಅವ್ರು ಯಾವುದೇ ರೀತಿಯಾದಂತಹ DL ಮತ್ತೊಂದು ಇನ್ನೊಂದು ಇರಲ್ಲ. ಮತ್ತೆ ಈ ತರದ ಕೇಸುಗಳಲ್ಲಿ ಯಾವ ರೀತಿ ಕ್ರಮ ತಗೊಂತಾ ಇದ್ದೀರಿ?
Not to be prosecuted parents ಎಲ್ಲ.
ನೋಡಿ, ಮೈನರ್ ಡ್ರೈವ್ ಮಾಡ್ತಾ ಇದ್ದಾರೆ, ಆ ವಿಚಾರ ಬಗ್ಗೆ ತುಂಬಾ ಸ್ಟ್ರಿಕ್ಟ್ ರೂಲ್ಸ್ ಇದೆ ನಮ್ಮಲ್ಲಿ. ಮುಂಚೆ ಆಕ್ಸಿಡೆಂಟ್ಸ್ ವಗೇರಾ ಕೂಡ ಆಗಿದೆ. ಆ ವಿಚಾರ ಬಗ್ಗೆ ಕೂಡ ಎಲ್ಲ ಸ್ಕೂಲ್ ಕಾಲೇಜಸ್ಗಳಲ್ಲಿ ನಮ್ಮ ಸ್ಟಾಫ್ ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ನಾವು ಮೈನರ್ಸ್ ಗೆ ಯಾರು ಪೇರೆಂಟ್ಸ್ ವೆಹಿಕಲ್ ಕೊಟ್ಟಿದ್ದಾರೆ, ಅವರ ಮೇಲೆ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತಾ ಇದೀವಿ. IMV act ಪ್ರಕಾರ ಅವ್ರಿಗೆ ಪ್ರಾಸಿಕ್ಯೂಟ್ ಮಾಡಬೇಕು ಪೇರೆಂಟ್ಸ್ಗೆ. ಸೊ ಪೇರೆಂಟ್ಸ್ಗೆ ಸ್ಟಾರ್ಟ್ ಮಾಡಿದೀವಿ ಪ್ರಾಸಿಕ್ಯೂಟ್ ಮಾಡಕ್ಕೆ, ಅದನ್ನು ಕಂಟಿನ್ಯೂ ಮಾಡ್ತೀವಿ.